ನಮಸ್ಕಾರ. ಅರ್ಥ ಆಗುತ್ತೆ, ತುಂಬಾ ಬಡ ಜನರಿಗೆ ಒಂದು ಕಾರ್ನ ಖರೀದಿ ಮಾಡಬೇಕು ಅಂತ ಹೇಳಿ ತುಂಬಾನೇ ಆಸೆ ಇರುತ್ತೆ. ಆದ್ರೆ ಆಸೆ ನಮ್ಗೆ ಕೈಗೆ ಎಟಕದೇ ಇಲ್ದಿರುವಂತ ಪರಿಸ್ಥಿತಿ ಸಹ ಬಂದಿರುತ್ತೆ. ಆದ್ರೆ ಇವಾಗ ಸರ್ಕಾರದವರು ನಾವೇ ನಿಮ್ಗೆ ಸಾಲನ ಕೊಡ್ತೀವಿ, ಕಾರ್ನ ಖರೀದಿ ಮಾಡಿ ಅಂತ ಹೇಳ್ತಾ ಇದಾರಲ್ವಾ? ಸೊ ಇನ್ನೇನ್ ಕಾಯ್ತಾ ಇದ್ದೀರಾ? ಅದ್ರ ಬಗ್ಗೆನೇ ನಿಮ್ಗೆ ಇವಾಗ ವಿಡಿಯೋದಲ್ಲಿ ವಿಚಾರನ ಹೇಳ್ತೀನಿ. swawalambi sarathi Yojane ಅಂತ ಹೇಳಿ ನಮ್ಮ ಕೇಂದ್ರ ಸರ್ಕಾರ ಅಲ್ಲ, ರಾಜ್ಯ ಸರ್ಕಾರದಿಂದ ಬಂದಿರುವಂತ ಒಂದು ಯೋಜನೆ ಇದಾಗಿದೆ. ಸೊ ಇದರಲ್ಲಿ ನೀವು ಆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದಲ್ಲಿ ಯಾರೆಲ್ಲ ಬರ್ತೀರಾ, ಬೇಸಿಕಲಿ ಎಸ್ ಸಿ ಎಸ್ ಟಿ ಅಂಡರಲ್ಲಿ ಯಾರೆಲ್ಲ ಬರ್ತೀರಾ ಅಂತವರಿಗೆ ರಾಜ್ಯ ಸರ್ಕಾರದಿಂದ ನಿಮ್ಗೆ ಕಾರ್ಗಳನ್ನ ಕೊಡ್ತಾ ಇದ್ದಾರೆ, ಜೊತೆಗೆ ಆಟೋಗಳನ್ನ ಸಹ ಕೊಡ್ತಾ ಇದ್ದಾರೆ ವಿತ್ ನಿಮ್ಗೆ ಲೋನ್ ಸಮೇತ. ಇದ್ರ ಬಗ್ಗೆ ಮಾಹಿತಿನ ಹೇಳ್ತೀನಿ, ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತಾ, ತುಂಬಾ ತುಂಬಾ ಇಂಪಾರ್ಟೆಂಟ್ ವಿಚಾರ. ಸೊ ದಯವಿಟ್ಟು ನೋಟ್ ಡೌನ್ನ ಮಾಡ್ಕೊಂಡು ನಂತರ ನೀವು ಇದಕ್ಕೆ ಅಪ್ಲಿಕೇಶನ್ನ ಹಾಕಿ. So first of all S C S T caste ಅವರು ಒಂದು ಸ್ವಂತ ಕಾರ್ನ ಖರೀದಿ ಮಾಡಬೇಕು ಅಂತ ಇದ್ರೆ ಇನ್ನೊಂದು ಯೋಚನೆ ನೆನ್ಪಿಟ್ಕೊಳ್ಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಸ್ವಂತ ಯೂಸ್ಗೆ, ನಿಮ್ಮ ಫ್ಯಾಮಿಲಿ ಯೂಸ್ಗೆ ಅಂತ ಹೇಳಿ ಇವ್ರನ್ನ ಕಾರ್ನ ಕೊಡ್ತಾ ಇಲ್ಲ, ಯೆಲ್ಲೋ ಬೋರ್ಡ್ ಕಾರ್ಗಳಿಗೆ ಮಾತ್ರ ಇದನ್ನ ಕೊಡ್ತಾ ಇರುವಂತದ್ದು. ಬೇಸಿಕಲಿ ಪ್ಯಾಸೆಂಜರ್ ಯೂಸ್ಗಳಿಗೆ, ಕ್ಯಾಬ್ ಆದ್ರೂ ಆಗಿರ್ಬೋದು ಅಥವಾ ಏರ್ಪೋರ್ಟ್ ಟ್ಯಾಕ್ಸಿಗಳಾಗಿರ್ಬೋದು, ನಿಮಗೆ ಅದನ್ನ ಕೆಲ್ಸಕ್ಕೆ ಉಪಯೋಗಿಸ್ಕೋಬೇಕು ಹೊರತು ಪರ್ಸನಲ್ ಉಪಯೋಗಿಸ್ಕೊಳ್ಳೋಕೆ ಈ ಒಂದು ಇನ್ಶೂರೆನ್ಸ್ನ ಕೊಡ್ತಾ ಇಲ್ಲ. ಯೆಲ್ಲೋ ಬೋರ್ಡ್ ಕಾರ್ಗಳನ್ನ ನಿಮ್ಗೆ ಕೊಡ್ತಾರೆ. ಹಾಗೇನೆ ಇದು ಬೇಸಿಕಲಿ ಯಾರಿಗೆ ಅಂತ ಹೇಳಿದ್ರೆ, ನಿಮ್ಮಲ್ಲಿ ಇವಾಗ ಓದಿರ್ತೀರಾ, ಓದ್ ಮುಗ್ಸಿರ್ತೀರಾ, ಕೆಲಸ ಸಿಕ್ಕಿರೋದಿಲ್ಲ ಅಥವಾ ಸ್ವಂತ ಬಿಸ್ನೆಸ್ನ ಶುರು ಮಾಡ್ಬೇಕು ಅಂತ ಇರ್ತೀರಾ, ಸ್ಪೆಷಲಿ ಯೂತ್ಸ್ಗಳಿಗೆ ಎನ್ಕರೇಜ್ ಮಾಡ್ಬೇಕು ಅಂತ ಹೇಳಿ ಇದನ್ನ ಕೊಡ್ತಾ ಇರುವಂತದ್ದು. ಸೊ ಬೇಸಿಕಲಿ ಕೆಲಸ ಯಾರಿಗಿಲ್ಲ ಅಂತವ್ರು ಇದಕ್ಕೆ ಅರ್ಜಿನ ಸಲ್ಲಿಸಬಹುದಾಗಿದೆ. ಹಾಗೇನೆ ನೀವು ಕರ್ನಾಟಕದ ರಿಜಿಸ್ಟರ್ಡ್ ಆಗಿರ್ಬೇಕು, ನೀವು ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದಿರ್ಬೇಕಾಗತ್ತೆ, ಯಾಕಂದ್ರೆ ಪ್ರೂಫ್ ತೋರಿಸ್ಬೇಕು ನಾವು, ಅಡ್ರೆಸ್ ಪ್ರೂಫ್ನ. ಸೊ ಇದು ಬರೀ ಎಸ್ ಸಿ ಎಸ್ ಟಿ ಅಂಡರಲ್ಲಿ ಯಾರು ಬರ್ತಾರೆ ಅವರಿಗೆ ಮಾತ್ರ ಇದು ಇರುವಂತದ್ದು. ನಿಮ್ಮ ವಯಸ್ಸು ಇಪ್ಪತ್ತೊಂದರಿಂದ ನಲವತ್ತೈದು ವರ್ಷ ಆಗಿರ್ಬೇಕಾಗತ್ತೆ. ಸೊ ಡಿ ಎಲ್ ಕಂಪಲ್ಸರಿ ಇರಬೇಕು ನಿಮ್ಮ ಹತ್ರ, ಕಾರ್ ಓಡಿಸುವಂತ ಡಿ ಎಲ್ ನಿಮಗೆ ಬೇಕು. ಸೊ ಡಿ ಎಲ್ ಇಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಎಲ್ಲೆಲ್ಲ ಅಪ್ಲೈ ಮಾಡ್ಕೊಂಡು ನಂತರ ನೀವು ಡಿ ಎಲ್ನ ಕೂಡ ತಗೊಂಡ್ಬಿಡಿ. ಸೊ ನೀವು ಇನ್ನೊಂದು ರೂಲ್ಸ್ ಏನು ಅಂತ ಹೇಳಿದ್ರೆ, ಐದು ವರ್ಷದಿಂದ ಕೆ ಎಂ ಡಿ ಸಿ ಇಂದ ನೀವು ಯಾವುದೇ ರೀತಿಯಾಗಿರುವಂತ ಒಂದು ಸಹಾಯಧನ ಆಗಿರ್ಬೋದು, ಲೋನ್ ಆಗಿರ್ಬೋದು, ಮನೆಯಲ್ಲಿ ಯಾರೂನು ಇದ್ರ ಅಂಡರಲ್ಲಿ ಏನು ಫಲಾನುಭವಿಗಳು ಆಗಿರಬಾರ್ದು. ಕ್ಲಿಯರ್ ಆಗಿ ಬೇಸಿಕಲಿ ಯಾವುದೋ ಒಂದು ಫಲಾನುಭವಿಗಳು ನೀವು ಆಗಿರಬಾರ್ದು. ಸೊ ಹಾಗೇನೆ ನೀವು ಆನ್ಯುವಲ್ ಇನ್ಕಮ್ ಕೂಡ ತುಂಬಾ ಮ್ಯಾಟರ್ ಆಗುತ್ತೆ. ವರ್ಷದ ಆದಾಯ ಇಷ್ಟೇ ಇರಬೇಕು ಅಂತ ರೂಲ್ಸ್ ಇದೆ. ಸೊ ಗ್ರಾಮೀಣದಲ್ಲಿ ವಾಸ ಮಾಡ್ತಾ ಇರೋರು ವರ್ಷಕ್ಕೆ ನಿಮ್ಗೆ ಒಂದೂವರೆ ಲಕ್ಷಕ್ಕಿಂತ ಕೆಳಗಡೆ ಇರಬೇಕಾಗತ್ತೆ. ನಗರ ಪ್ರದೇಶದಲ್ಲಿರೋರ್ಗೆ ಎರಡು ಲಕ್ಷಕ್ಕಿಂತ ಕಡಿಮೆ ಇರಬೇಕಾಗತ್ತೆ. ಸೊ ಇದು ಕಂಪಲ್ಸರಿ. ವರ್ಷದ ಆದಾಯ ನಿಮ್ಮ ಮನೆಯಲ್ಲಿ ಓವರ್ ಆಲ್ ಹೇಳ್ತಿರೋದು, ಓವರ್ ಆಲ್ ಇಷ್ಟೇ ಇರಬೇಕಾಗತ್ತೆ. ನಿಮ್ಮ mobile, bank details, Aadhaar card ಎಲ್ಲಾನು ನಿಮ್ದು ಕೆ ವೈ ಸಿ ಆಗಿರ್ಬೇಕು, ಈ ಕೆ ವೈ ಸಿ ಆಗಿರ್ಬೇಕು, ಒಂದಕ್ಕೊಂದು ಲಿಂಕ್ ಆಗಿರ್ಬೇಕಾಗತ್ತೆ. ಸೊ ಇದರಲ್ಲಿ ಯಾವ ಯಾವ ಎಸ್ ಸಿ ಎಸ್ ಟಿ ಅಂಡರಲ್ಲಿ ತುಂಬಾ ಬರುತ್ತೆ, ಅದರಲ್ಲಿ ಒಂದಷ್ಟು ಜನರಿಗೆ ಮಾತ್ರ ಇದಕ್ಕೆ ಅವಕಾಶ ಕೊಟ್ಟಿರುವಂತದ್ದು. ಯಾರ್ಯಾರು ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಕರ್ನಾಟಕ ಮರಾಠಿ ಸಮುದಾಯದಲ್ಲಿ ಯಾರಿದ್ದಾರೆ ಅವ್ರು ಹಾಕ್ಬೋದು. ಕರ್ನಾಟಕ ಮಡಿವಾಳ ಸಮಾಜದಲ್ಲಿ ಯಾರಿದ್ದಾರೆ ಇಂಥವ್ರು ಹಾಕ್ಬೋದು. ಚೌಡಯ್ಯ ಅಭಿವೃದ್ಧಿ ಯೋಜನೆಯಲ್ಲಿ ಯಾರಿದ್ದಾರೆ ಅದನ್ನ ಹಾಕ್ಬೋದು. ದೇವರಾಜ ಅರಸು ಹಿಂದುಳಿದ ವರ್ಗದಲ್ಲಿ ಯಾರೆಲ್ಲ ಇದ್ದಾರೆ ಸಮುದಾಯದಲ್ಲಿ ಇಂಥವ್ರು ಹಾಕ್ಬೋದು. ಸವಿತಾ ಸಮಾಜ ಅಭಿವೃದ್ಧಿ ಆ ಏನು ಸಮುದಾಯ ಅಂತ ಇದೆ, ಅದ್ರ ಅಲ್ಲಿರೋರು ಹಾಕ್ಬೋದು. ಹಾಗೇನೆ ಅಲೆಮಾರಿ ಅರೆ ಅಲೆಮಾರಿ ಅಂಡರಲ್ಲಿ ಯಾರು ಬರ್ತೀರಾ ಇವರು ಹಾಕ್ಬೋದು. ವಿಶ್ವಕರ್ಮ ಹಾಗೇನೆ ವೀರಶೈವ ಲಿಂಗಾಯತರು ಯಾರಿದ್ದಾರೆ ಅಂತವ್ರು ಹಾಕ್ಬೋದು. ಒಕ್ಕಲಿಗರು ಯಾರಿದ್ದಾರೆ ಅಂತವ್ರು ಇದಕ್ಕೆ ಅರ್ಜಿನ ಸಲ್ಲಿಸಬಹುದಾಗಿರುವಂತದ್ದು. ಸೊ ಇದಿಷ್ಟು ಅಂಡರಲ್ಲಿ ನೀವೇನಾದ್ರೂ ಬಂದ್ರೆ ಈ ಯೋಜನೆಗೆ ಫಲಾನುಭವಿಗಳಾಗ್ತೀರಾ. ಹಾಗೇನೆ ನೀವು ಇದಕ್ಕೆ ಇನ್ನೊಂದಷ್ಟು ವಿಚಾರಗಳು ಏನಿದೆ ಅಂತ ಹೇಳಿದ್ರೆ, ನೀವು ಕಾರ್ ಮಾತ್ರ ಅಲ್ಲ, ಆಟೋ ಸಮೇತ ಕೊಡ್ತಾ ಇದ್ದಾರೆ ನಿಮಗೆ. ಆಟೋ ಕೂಡ ಖರೀದಿ ಮಾಡ್ಬೋದಾಗಿದೆ. ಅಂದ್ರೆ ಪ್ಯಾಸೆಂಜರ್ ಆಟೋ ನೀವು ಓಡಿಸ್ಲಿಕ್ಕೆ ಡೈಲಿ ಪಿಕಪ್ ಪ್ಯಾಸೆಂಜರ್ ಆಟೋಗಳನ್ನ ನೀವು ಅದಕ್ಕೂ ಕೊಡ್ತಾರೆ. ಕಾರು ಆಟೋ ಎರಡೂ ಸಿಗ್ತಾ ಇದೆ. ಸೊ ನೀವೇನಾದ್ರೂ ನಾನು ಹೇಳಿರುವಂತ ಲಿಸ್ಟ್ ಅಲ್ಲಿ ಈಗ ಒಕ್ಕಲಿಗ, ಲಿಂಗಾಯತರು ಅಥವಾ ಅಲೆಮಾರಿ, ಅರ್ಧ ಅರೆ ಅಲೆಮಾರಿ, ಅಕ್ಕಿ ಪಿಕ್ಕಿ ಜನ ಎಲ್ಲರೂ ಬರ್ತಾರೆ. ನಿಮಗೆ ಎಪ್ಪತ್ತೈದು ಪರ್ಸೆಂಟು ನಿಮಗೆ ಇದರಲ್ಲಿ ಲೋನ್ ಸಿಗ್ತಾ ಇರುವಂಥದ್ದು. ಸೊ ಇವಾಗ ನಿಮಗೆ ನಾಲ್ಕು ಲಕ್ಷ ಇದಕ್ಕೆ ಫಂಡ್ನ ಇಟ್ಟಿದ್ದಾರೆ. ಅದರಲ್ಲಿ ನಿಮಗೆ ಸೆವೆಂಟಿ ಫೈವ್ ಪರ್ಸೆಂಟು ನಿಮಗೆ ಏನು ಅವರೇನೆ ನಿಮಗೆ ಒಂದು ಸಬ್ಸಿಡಿ ಮುಖಾಂತರ ಅಂತ ಹೇಳ್ಬೋದು. ನಾಲ್ಕು ಲಕ್ಷ ಕೊಡ್ತಾರೆ, ಸೆವೆಂಟಿ ಫೈವ್ ಪರ್ಸೆಂಟ್ ಸರ್ಕಾರನೇ ತೀರಿಸಿದೆ, ಮಿಕ್ಕಿರುವಂಥ ಹಣನ ನೀವು ತೀರಿಸ್ಬೇಕಾಗತ್ತೆ. ಸೊ ಫ ನಾಲ್ಕು ಲಕ್ಷದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಸರ್ಕಾರನೇ ನಿಮಗೆ ಹೆಲ್ಪ್ ಮಾಡ್ತಾ ಇದೆ. ಹಾಗೇನೆ ಒ ಬಿ ಸಿ ಮತ್ತೆ ಜನರಲ್ ಕ್ಯಾಟಗರಿ ಅವ್ರಿಗೂ ಸಹ ಇದೆ. ಬಟ್ ನಿಮಗೆ ಮೂರು ಲಕ್ಷ ಫಂಡಿಂಗ್ ಕೊಡ್ತಾರೆ. ಫಿಫ್ಟಿ ಪರ್ಸೆಂಟ್ ಗೌರ್ಮೆಂಟ್ ಪೇ ಮಾಡುತ್ತೆ, ಫಿಫ್ಟಿ ಪರ್ಸೆಂಟ್ ನೀವು ಪೇ ಮಾಡಬೇಕಾಗತ್ತೆ ಲೋನ್ ಥರ. ಸೊ ಇದಕ್ಕೆ ಪರ್ಸೆಂಟೇಜ್ ಎಷ್ಟು ಲೋನ್ನ ತೀರ್ಸಕ್ಕೆ ಅಂತ ಹೇಳಿ ಅದ್ರ ಬಗ್ಗೆ ಸ್ಪಷ್ಟನೆ ಇಲ್ಲ. ಇವಾಗ ಪ ಇರುತ್ತಲ್ಲ ಎಷ್ಟು ಟೂ ಪರ್ಸೆಂಟು ತ್ರೀ ಪರ್ಸೆಂಟ್ ಈ ಥರ ಆ ಥರ ಏನು ಸ್ಪಷ್ಟನೆ ಮಾಡಿಲ್ಲ. ಬಟ್ ನಿಮಗೆ ಸೆವೆಂಟಿ ಫೈವ್ ಪರ್ಸೆಂಟು ಅವ್ರಿಗೆ ತೀರಿಸ್ತಾರೆ, fifty percent O B C general category ಅವರು ಕೂಡ ಹಾಕ್ಬೋದು. ಸೊ ಇದಕ್ಕೆ ನೀವು ಏನೇನು ಮಾಡಬೇಕು ಅಂತ ಹೇಳಿದ್ರೆ ಡಾಕ್ಯುಮೆಂಟ್ಸು ಆಧಾರ್ ಕಾರ್ಡು, ಜಾತಿ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್ಕು, ರೇಷನ್ ಕಾರ್ಡು, ಹಾಗೇನೆ ಪ್ರತಿಯೊಂದು ಮನೇಲಿರುವಂಥದ್ದು ಡೀಟೇಲ್ಸ್ನ ತಗೊಂಡು ಹೋಗಿ ಬೆಂಗಳೂರುವನ್ನು, ಗ್ರಾಮೀಣವನ್ನು, ಕರ್ನಾಟಕವನ್ನು, ಸೇವಾ ಸಿಂಧು ಕೇಂದ್ರಗಳಿಗೆ ಹೋಗಿ ಈ ಒಂದು ಯೋಜನೆಗೆ ನೀವು ಅರ್ಜಿನ ಸಲ್ಲಿಸ್ಬೋದಾಗಿರುವಂಥದ್ದು. ಸೊ ಹಾಗೇನೆ ನೀವು ಯಾವುದೇ ರೀತಿಯಾಗಿರುವಂಥ ಒಂದಷ್ಟು ಕನ್ಫ್ಯೂಷನ್ಸ್ಗಳನ್ನ ಮಾಡ್ಕೋಬೇಡಿ. ನಿಮ್ಗೆ ಏನೇ ವಿಷಯಗಳು ಡೌಟ್ ಇದ್ರೂ ಕಮೆಂಟಲ್ಲಿ ತಿಳಿಸಿ. ಜೊತೆಗೆ ಬೆಂಗಳೂರನ್ನು ಗ್ರಾಮೀಣವನ್ನಲ್ಲಿ ಹೋದಾಗಲೂ ಸಹ ನಿಮ್ಗೊಂದಷ್ಟು ವಿಚಾರ ಇದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ಸ್ನ ಖಂಡಿತವಾಗ್ಲೂ ಕೊಡ್ತಾರೆ. ಮತ್ತೊಮ್ಮೆ ಈ ಯೋಜನೆ ಹೆಸರು ಹೇಳ್ತೀನಿ, ಸ್ವಾವಲಂಬಿನಿ ಸಾರಥಿ ಯೋಜನೆ ಅಂತ ಹೇಳ್ಬಿಟ್ಟು ನಿಮಗೆ ರಾಜ್ಯ ಸರ್ಕಾರದಿಂದ ಬಂದಿರುವಂತ ಯೋಜನೆ. ಸೊ ಇದನ್ನ ಫಲಾನುಭವಿಗಳು ಯೂಸ್ ಮಾಡ್ಕೊಳ್ಳಿ, ಯುಟಿಲೈಸ್ ಮಾಡ್ಕೊಳ್ಳಿ, ಯಾಕಂದ್ರೆ ತುಂಬಾ ಜನಕ್ಕೆ ನೀಡಿ ಇರುತ್ತೆ. ಸೊ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಒಂದು ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.